ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮದ್ದೂರಿನಲ್ಲಿ ಪುರಸಭಾ ಚುನಾವಣೆ ನಡೆದಿದ್ದು ಆಪರೇಷನ್ ಹಸ್ತಕ್ಕೆ ಜೆಡಿಎಸ್ ಶೇಕ್ ಶೇಕ್ ಆಗಿದೆ. ಮದ್ದೂರಿನಲ್ಲಿ ಕಾಂಗ್ರೆಸ್ ಕೇಕೆ 20 ವರ್ಷದ ನಂತರ ಚುಕ್ಕಾಣಿ ಹಿಡಿದ ಕಾಂಗ್ರೆಸ್. ಮದ್ದೂರಿನಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಎಲೆಕ್ಷನ್ನಲ್ಲಿ ಅಧ್ಯಕ್ಷರಾಗಿ ಕೋಕಿಲಾ ಅರುಣ್ ಹಾಗೂ ಉಪಾಧ್ಯಕ್ಷರಾಗಿ ಪ್ರಸನ್ನ ಕುಮಾರ್ ಆಯ್ಕೆಯಾಗಿದ್ದಾರೆ. 23 ಸದಸ್ಯರ ಪುರಸಭೆಯಲ್ಲಿ ಮಂಡ್ಯದ ಸಂಸದರಾದ ಎಚ್ ಡಿ ಕುಮಾರಸ್ವಾಮಿರವರು ಹಾಗೂ ಮದ್ದೂರಿನ ಶಾಸಕರಾದ ಕೆಎಂ ಉದಯ್ ರವರು ಸೇರಿದಂತೆ 25 ಮಂದಿ ಮತದ ಹಕ್ಕನ್ನು ಹೊಂದಿದ್ದರು.
ಇಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಪುರಸಭೆಯಲ್ಲಿ ಇಂದು ಕ್ಷಣಗಣನೆ ಆರಂಭವಾಗಿದ್ದು, ಇನ್ನೇನು ಸದ್ಯದಲ್ಲಿ ಎಲ್ಲ ಸದಸ್ಯರುಗಳು ಪುರಸಭೆ ಆಗಮನಕ್ಕೆ ಆಗಮಿಸಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ ಆರಂಭಗೊಳ್ಳಲಿದೆ.
ಸ್ವಲ್ಪ ಮೇಡಮ್, ಸ್ವಲ್ಪ ಪಕ್ಕಕ್ಕೆ ಬನ್ನಿ ಮೇಡಮ್. ಒಂದ್ ಸೆಕೆಂಡ್.
ಇದ್ರೂ ಜೆಡಿಎಸ್ಗೆ ಅಧಿಕಾರ ತಪ್ಪಿಸಿದ್ರೆ ಏನ್ ಹೇಳ್ತೀರಿ ಸರ್?
ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಮೂರು ಸದಸ್ಯರು ಮಾತ್ರ ನಮ್ಮಲ್ಲಿ.
ಯಾರು ಕೈನೇ ಎತ್ಕೊಂಡು ಮಧ್ಯಕ್ಕೆ.
ಜನ ಸದಸ್ಯರು ಹೊಂದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಚುನಾವಣೆ, ವಿಧಾನಸಭೆ ಚುನಾವಣೆಯ ನಂತರ ನಮ್ಮ ಒಂದು ಕಾರ್ಯವೈಖರಿ, ಅಭಿವೃದ್ಧಿಯ ಚಿಂತನೆ ಮತ್ತು ಈಗಾಗಲೇ ಮದ್ದೂರು ಪಟ್ಟಣದಲ್ಲಿ ಕೈಗೊಂಡಿರುವಂಥ ಕಾರ್ಯಕ್ರಮಗಳು ಇವೆಲ್ಲವನ್ನು ಗಮನಿಸಿ ಅತಿ ಹೆಚ್ಚಾಗಿ ನಮ್ಮ ಎಲ್ಲ ಸಹೋದರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಚುನಾಯಿತರಾಗಿದ್ದಾರೆ. ಇವತ್ತು ಪುರಸಭೆಯಲ್ಲಿ ಎಲ್ಲರೂ ಕೂಡ ಒಕ್ಕಲಿನಿಂದ ಇವತ್ತು ನಮ್ಮನ್ನು ಬೆಂಬಲಿಸಿದ್ದಾರೆ. ಕೇವಲ 3 ಸ್ಥಾನಗಳು, ಈ ಸ್ಥಾನ ಇವತ್ತು 15 ಮತಗಳನ್ನ ಪಡೆಯುವುದರ ಮುಖಾಂತರ ಅಧ್ಯಕ್ಷರಿಗೂ ಕೂಡ 15 ಮತ, ಉಪಾಧ್ಯಕ್ಷರಿಗೂ ಕೂಡ 15 ಮತಗಳನ್ನ ನೀಡುವ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರೂ ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ನಾನು ವಿಶೇಷವಾಗಿ ನಮ್ಮ ಎಲ್ಲ ಸಹೋದರರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ಪುರಸಭೆ ಮುಂದಿನ ಇವತ್ತು ಪ್ರಾರಂಭವಾಗಿದೆ. ಪುರಸಭೆ ಅಧಿಕೃತವಾಗಿ ಯಾರು ಇಷ್ಟು ದಿವಸ ಒಂದು ನಾನು ಬಂದಂಥ 14-16 ತಿಂಗಳಿಂದ ಕೂಡ ಇಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಇರಲಿಲ್ಲ. ಆಡಳಿತಾಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ರು. ಇಂದಿನಿಂದ ಅಧ್ಯಕ್ಷರು ಉಪಾಧ್ಯಕ್ಷರಿದ್ದಾರೆ. ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳನ್ನ ಎಲ್ಲರನ್ನೂ ಕೂಡ ಒಟ್ಟಿಗೆ ಸೇರಿಸ್ಕೊಂಡು ನಾವು ಈ ಒಂದು ಮದ್ದೂರು ಪಟ್ಟಣವನ್ನು ಅಭಿವೃದ್ಧಿಯನ್ನು ಪಡಿಸೋದ್ರ ಮುಖಾಂತರ ನಗರಸಭೆಗೆ ಮೇಲ್ದರ್ಜೆ ಏರಿಸಿ ಈ ಒಂದು ಸುಂದರವಾದ ನಗರವನ್ನಾಗಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ವ್ಯಕ್ತಪಡಿಸ್ತೀರಿ?
ಏನಾಗಿತ್ತು ಅಂದರೆ ಇಲ್ಲಿ ಭಾಳಷ್ಟು ಅಡ್ಜಸ್ಟ್ಮೆಂಟ್ ರಾಜಕಾರಣಗಳು ನಡೀತಾ ಇದೆ. ಒಂದೊಂದು ಗುಂಪು ಒಂದೊಂದು ಕಡೆ, ಇನ್ನೊಂದು ಗುಂಪು ವಿರೋಧ ಪಕ್ಷದವ್ರಿಗೆ ಸಹಾಯ ಮಾಡುವಂಥದ್ದು ಹಿಂದಿನಿಂದ ನಡ್ಕೊಂಡು ಬಂದಿತ್ತು. ಅವೆಲ್ಲವೂ ಕೂಡ ಅಳಿಸಿ ಹೋಗಿದೆ. ಹೊಸ ಅಧ್ಯಾಯ ಪ್ರಾರಂಭವಾಗಿದೆ. ಇನ್ನು ಮುಂದೆ ಅಭಿವೃದ್ಧಿ ಭಾಳಷ್ಟು ವೇಗವಾಗಿ ಅಭಿವೃದ್ಧಿ ಆಗುತ್ತೆ. ಮದ್ದೂರು
ಅಂದ್ರೆ ಇವಾಗ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಬ್ರೇಕ್ ಹಾಕಿದ್ರ ಸರ್?
100ಕ್ಕೆ 200% ಅಡ್ಜಸ್ಟ್ಮೆಂಟ್ ರಾಜಕಾರಣ ಇನ್ನು ಮುಂದೆ ನಡೆಯುತ್ತೆ.
ಉದಯ್ ಅವರು ಆಪರೇಷನ್ ಹಸ್ತದ ಮೂಲಕ ಅಧಿಕಾರ ಪಡ್ಕೊಂಡ್ರು ಅಂತಾರೆ ಸರ್.
ಆಪರೇಷನ್ ಹಸ್ತ ಎಲ್ಲಿಂದ ಬಂತು? ನಾವೇನು ಮುನ್ಸಿಪಾಲ್ಟಿ ಮಾಡಬೇಕು ಅಂತ ಹೊರಟೋರಲ್ಲ, ಎಲ್ಲರೂ ಕೂಡ ಒಮ್ಮತವಾಗಿ ಸದಸ್ಯರು ಬೆಂಬಲ ಕೊಟ್ಟಿದ್ದರಿಂದ ಇವತ್ತು ಪುರಸಭೆಯಲ್ಲಿ ನಾವು ಅಧಿಕಾರ ಹಿಡೀಲಿಕ್ಕೆ ಇವತ್ತು ಸಾಧ್ಯ ಆಗಿದೆ.
ಜೆಡಿಎಸ್ ಸದಸ್ಯರನ್ನ ಹೈಜಾಕ್ ಮಾಡಿದ್ರೆ ಅಂತ ಸರ್ ಅವರ
ಅಂದ್ರೆ ಜೆಡಿಎಸ್ ನ 6 ಸದಸ್ಯರು ಬಂದಿದ್ದಾರೆ.
ಹೈಜಾಕ್ ಮಾಡುವಂಥದ್ದು ಏನಿಲ್ಲ, ಎಲ್ಲ ಇದರ ಇಲ್ಲಿ ಕೇಳಿ ಯಾರನ್ನಾರು ಹೈಜಾಕ್ ಮಾಡಿದ್ದೀರಾ?
ಸದಸ್ಯರುಗಳನ್ನ.
ವಿಶೇಷವಾಗಿ ಇಲ್ಲಿ ಸಹೋದರ ಮಹಿಳೆಯರಿದ್ದಾರೆ. ಹೈಜಾಕ್ ಮಾಡುವಂಥದ್ದು ಅವೆಲ್ಲ ಸುಳ್ಳಿನ ಪ್ರಶ್ನೆ. ಏನೋ ಹುಡುಗರು ಯುವಕರಾದ್ರೆ ಎತ್ಕೊಂಡು ಹೋಗ್ಬಿಡ್ಬೋದು, ಮಹಿಳೆಯರಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರೆಲ್ಲರ ಉದ್ದೇಶ ಇಷ್ಟೇ, ಯಾರು ಕೂಡ ಮದ್ದೂರು ಪಟ್ಟಣದ ಬಗ್ಗೆ ಕಾಳಜಿಯನ್ನು ವಹಿಸ್ತಾ ಇರಲಿಲ್ಲ. ಭಾಳಷ್ಟು ಅಧೋಗತಿಯಲ್ಲಿ ಸ್ಥಿತಿಯಲ್ಲಿದೆ ಮದ್ದೂರು ಪಟ್ಟಣ. ಇವತ್ತು ಎಲ್ಲರೂ ಕೂಡ ಅಭಿವೃದ್ಧಿಗೋಸ್ಕರ ಇವತ್ತು ನಮ್ಮನ್ನು ಬೆಂಬಲಿಸಿದ್ದಾರೆ. ಇನ್ನು ಮುಂದೆ ಆದಷ್ಟು ಬೇಗವಾಗಿ ಅಭಿವೃದ್ಧಿಯಾಗುತ್ತೆ.
ಇದ್ರಲ್ಲಿ ನಿಮ್ಮ ಮತ ಕೂಡ ಸೇರಿದೆ ಸರ್. 15ರಲ್ಲಿ 15 ಮತಗಳಲ್ಲಿ ನಿಮ್ದು ಒಂದು.
ಹಾಂ, ನನ್ನ ಮತನೂ ಕೂಡ ಸೇರಿದೆ.
ಅಂದ್ರೆ ಎಲ್ಲರೂ ಸ್ವಯಂಕೃತವಾಗಿ ಬಂದ್ರ ಸರ್?
ಕಳೆದ ಹಿಂದಿನ ಚುನಾವಣೆಗಳಲ್ಲಿ ಸರ್ ಬಹಳಷ್ಟು ಲೀಡ್ ಕೊಟ್ಟಿದ್ರು ಸರ್
ಈಗ MP ಚುನಾವಣೆನೇ ಬೇರೆ ಒಂದು ವಾತಾವರಣದಲ್ಲಿ ನಡೀತು, ಅದು ಇವಾಗಿಲ್ಲ. ಮುಂದಿನ ಚುನಾವಣೆಗಳು ಕೂಡ ಅಂಥ ವಾತಾವರಣ ಬರಲ್ಲ.
ಸರ್, ಈಗ ಸರ್ ಇದು
ಇಲ್ಲಿ ಯಾರನ್ನೋ ಟಾರ್ಗೆಟ್ ಮಾಡೋದು, ಇನ್ಯಾರನ್ನೋ ಏನೋ ಮಾಡೋ ದೃಷ್ಟಿಯಲ್ಲ. ನಮಗೆ ಜನ ನಂಬಿಕೆ ಇಟ್ಟು ಆಯ್ಕೆ ಮಾಡಿದ್ದಾರೆ. ನನ್ನ ಜನರನ್ನ ನಂಬಿಕೆನ ನಾನು ಉಳಿಸ್ಕೋಬೇಕಾಗಿದೆ. ಹಾಗಾಗಿ ಅಭಿವೃದ್ಧಿಯೇ ನಮಗೆ ಮೂಲ.
ಅಲ್ಲ, ಕುಮಾರಸ್ವಾಮಿ ಅವ್ರಿಗೆ ಟಾಂಗ್ ಕೊಡೋಕ್ಕೋಸ್ಕರನೇ ಪ್ರತಿಷ್ಠೆಯಾಗಿ ತಗೊಂಡಿದ್ರಿ ಈ ಚುನಾವಣೆನ?
ಇನ್ನೇನು ಪ್ರತಿಷ್ಠೆ ಏನು ನಾವೇನು ತೊಗೊಂಡಿಲ್ಲ. ನನ್ನ ಪಾಡ ನಾನು ಆರಾಮಾಗಿ ಕೆಲಸ ಮಾಡ್ಕೊಂಡಿದ್ದೆ. ನಾನೇನು ಪ್ರತಿಷ್ಠೆಯಾಗಿ ಏನು ತೊಗೊಂಡಿಲ್ಲ. ಯಾಕೆಂದರೆ ನಮ್ಮಲ್ಲಿ ಮೆಜಾರಿಟಿ ಇರಲಿಲ್ಲ. ಸೊ ಹಂಗಾಗಿ ನಮಗೇನು ಪ್ರತಿಷ್ಠೆ ಆಗಿರಲಿಲ್ಲ.
ಅಲ್ಲ, ಏನ್ ಪವಾಡ ಆಯ್ತು
ಸರ್? ಮದ್ದೂರು ಪುರಸಭೆನ ಲೇಜಿ ಮಾಡಿದ್ರ ಅಂತ ಜೆಡಿಎಸ್ ಅವರು. ಯಾಕಂದ್ರೆ ನಗರಸಭೆ ಚುನಾವಣೆ ಖುದ್ದು ಅವರೇ ಬಂದಿದ್ರು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ.
ಇವತ್ತು ಅವ್ರಿಗೆ ನಂಬರ್ ಇದ್ದಿದ್ರೆ ಬರ್ತಾ ಇದ್ರು, ಬಹುಶಃ ನಂಬರ್ ಇಲ್ದೇನೆ ಬರಲಿಲ್ಲ. ಮುಖಭಂಗ ಆಗುತ್ತೆ ಅಂತ ಬಂದಿಲ್ಲ.
ಮೊದಲು ಜೆಡಿಎಸ್ ಅವ್ರು ಗೊತ್ತಾಗ್ಬಿಟ್ಟಿದೆ ಸರ್ ಸೋಲ್ತೀವಿ ಅಂತ.
ಉದಯ್ ಅವರ ರಣತಂತ್ರಕ್ಕೆ
ಇತಿಹಾಸನ ಒಮ್ಮೆ ನೀವು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಸರ್, ಈಗ ಎಲ್ಲ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ ಸರ್. ನಮ್ಮದೇ ಸರ್ಕಾರ, ತಾವೇ ಇಲ್ಲಿ MLA, Congress ಎಲ್ಲ ಕಾಂಗ್ರೆಸ್ ಇದಾಗಿದೆ. ಅಭಿವೃದ್ಧಿ ಯಾವ ತರ ಆಗುತ್ತೆ ಸರ್? ಏನ್ ನಿರೀಕ್ಷೆ ಇಟ್ಕೊಂಬೋದು ಜನ?
ಅಭಿವೃದ್ಧಿ ಬಹಳಷ್ಟು ವೇಗವಾಗಿ ಇದು ನಡೀತಾ ಇದೆ. ನಾವು ಆಲೇ ಈಗಾಗಲೇ ಯೋಜನೆಗಳನ್ನ ರೂಪಿಸಿದ್ದೀವಿ. ಈಗಾಗಲೇ ಮದ್ದೂರು ಪಟ್ಟಣವನ್ನು 100 ಅಡಿ ರಸ್ತೆಯನ್ನು ಮಾಡಲಿಕ್ಕೆ ಇವತ್ತು ಕೂಡ DC ಅವರೆಲ್ಲ CEO ಎಲ್ಲ ಬಂದಿದ್ದು, ಇವತ್ತು ಕೂಡ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ನಾಳೆ ಸಂಜೆ 5 ಗಂಟೆಗೆ DC ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಭೆಯೂ ಕೂಡ ಅದರ ವಿಚಾರವಾಗಿದೆ. ಸೊ ಈಗಾಗಲೇ 100 ಕೋಟಿಗೂ ಹೆಚ್ಚು ಮೊತ್ತದಲ್ಲಿ ಮಣ್ಣು ನಾಲೆ ಮದ್ದೂರು ಪಟ್ಟಣದಲ್ಲಿ ಹಾದು ಹೋಗುವಂಥದ್ದನ್ನು ಈಗಾಗಲೇ ಟೆಂಡರ್ ಕೂಡ ಆಗಿದೆ. ಕಾಮಗಾರಿಯನ್ನು ಕೂಡ ಈಗ ಆದಷ್ಟು ಬೇಗ ಚಾಲನೆಯನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ರಸ್ತೆ ಚರಂಡಿ ವಾಲಂಟಿಯರ್ಗೆ ಬರುವಂಥ ಅವಕಾಶ ಇದೆ. ಅವರೆಲ್ರಿಗೂ ನಮ್ಮ
ಈಗ ನಿಮ್ಮನ್ನು ನಂಬಿ ಪಾರ್ಟಿ ಬಂದಿರುವಂತ 7 ಜನ ಇದ್ದಾರೆ. ಈಗ ಜೆಡಿಎಸ್ ಇಂದ ಬಂದಿದ್ದವರು, ಬಿಜೆಪಿ ಸೇರಿದವರು, ಅವ್ರುಗಳಿಗೆ ಏನು ಆಶ್ವಾಸನೆ ಕೊಡ್ತಾರೆ?
ಈಗೆಲ್ಲರೂ ಕೂಡ ನಮ್ಮವರೇ, ನಮ್ಮ ಮನೆಯ ಕುಟುಂಬದ ಸದಸ್ಯರಿದ್ದಾರೆ. ಎಲ್ಲರೂ ಕೂಡ ನಾವು ಒಂದೇ ಥರ ನಾವು ಎಲ್ಲರೂ ಮುನ್ನಡೆಸ್ಕೊಂಡು ಹೋಗ್ತೀವಿ.
ಸರ್, ಫುಟ್ಬಾಲ್ ಸಮಸ್ಯೆ ಸರ್, ಇಲ್ಲಿ ಎನ್ಕ್ರೋಚ್ಮೆಂಟ್ ಆಗ್ತಾ ಇದೆ ಇಲ್ಲಿ ಅಂಗಡಿ.
ಈಗ ಅವೆಲ್ಲವನ್ನು ಕೂಡ ಸರಿ ಮಾಡ್ತಾರೆ. ಪಟ್ಟಣದಲ್ಲಿ ಇವತ್ತು ಇದೆ. ಬೇಕಿದ್ರೆ ಅವರು ಕೇಂದ್ರ ಸರ್ಕಾರದಲ್ಲಿ ಇನ್ನೂ 4 ಕಡೆ ಪಾಸ್ಪೋರ್ಟ್ ಕೇಂದ್ರಗಳನ್ನ ಮಾಡಲಿ, ನಮಗೇನಿಲ್ಲ ಸಂತೋಷ. ಬಟ್ ನಮ್ಮ ತಾಲೂಕಿನಲ್ಲಿರುವಂಥದ್ದನ್ನ ಇಲ್ಲೇ ಉಳಿಸ್ಲಿಕ್ಕೆ ನಮ್ಮ ಹೋರಾಟ ಇತ್ತು.
ಯಾವುದೇ ಕಾರಣಕ್ಕೂ ಸ್ಥಳಾಂತರ ಆಗಲ್ಲ ಸರ್.
ಏನೇ ಕೊಟ್ಟರು ನಾವು ಸ್ಥಳಾಂತರ ಮಾಡಲಿಕ್ಕೆ ಬಿಡಲ್ಲ, ಅದ್ರ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ. ಅವರು ಇಂಥ ಒಂದು ಕೆಟ್ಟ ನಿರ್ಧಾರವನ್ನು ತಗೋಬಾರ್ದಾಗಿತ್ತು.
ಕೈ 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 ಹಿಂದಕ್ಕೆ ಬರಲಿ.
ಬನ್ನಿ, ಹಿಂದಕ್ಕೆ ಬನ್ನಿ, ಒಂಚೂರು ಹಿಂದಕ್ಕೆ ಬನ್ನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.